Gadag ಜಿಲ್ಲೆ ರೋಣ ನ್ಯಾಯಾಲಯದಲ್ಲಿ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನವರಾದ ಎಸ್ಎಸ್ ಮಿಠಲ್ ಕೋಡ್ ಅವರಿಗೆ ರೋಣ ವಕೀಲರ ಸಂಘದಿಂದ ಸನ್ಮಾನ ಸಮಾರಂಭ ನೆರವೇರಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ವಕೀಲರ ಪರಿಷತ್ ಸಂಘದ ಅಧ್ಯಕ್ಷರಾದ ಎಸ್ಎಸ್ ಮಿಠಲ್ ಕೋಡ್, ರೋಣ ವಕೀಲರ ಸಂಘದ ಅಧ್ಯಕ್ಷರಾದ ಎಎಸ್ ಅರುಣ್ ಹುಣಸೆ, ಉಪಾಧ್ಯಕ್ಷರಾದ ಜೆಜಿ ಮತ್ತಿಕಟ್ಟಿ, ಕಾರ್ಯದರ್ಶಿಯಾದ JB Hanumnal, VR Gudisagar, CB Koppad, Anil Tagginakere, SV Nayak, PS Palled, SR Kishore, TC Sattigeri, SM Dambal Hebballi Math ಸೇರಿದಂತೆ ಮಹಿಳಾ ವಕೀಲರು ಹಾಗೂ ಹಿರಿಯ ಹಾಗೂ ಕಿರಿಯ ದಿವಾನಿ ನ್ಯಾಯಾಧೀಶರು, ನ್ಯಾಯಾಲಯದ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKS TV4 news, Ron.
ಇನ್ನೊಂದು ಹೇಳ್ತೈತಿ, ಈ ಜಿಲ್ಲೆಯ ಜನ್ಮಸ್ಥಳ ನಂದು, ನನ್ನೂರು ನರಗುಂದ, ಗದಗ ಜಿಲ್ಲೆ ಜನ್ಮಸ್ಥಳ, ಕರ್ಮಭೂಮಿ ಅಂದ್ರೆ ಬಾಗಲಕೋಟೆ. ನಾನು ಹುಟ್ಟಿದ್ದು ನರಗುಂದ. ಈ ಜಿಲ್ಲೆಯನ್ನಾಗಲಿ ಪ್ರಪ್ರಥಮ ಬಾರಿಗೆ ಹಲೋ ನ್ಯಾಯಮಿತ್ರ ಡೈರಿಯನ್ನ ಈ ಸಾರಿ ಅಧ್ಯಕ್ಷನಾಗಿ ಪ್ರಪ್ರಥಮವಾಗಿ ನಿಮ್ಮ ಜಿಲ್ಲೆಯಲ್ಲಿ ಕೊಡ್ತಾ ಇದ್ದೀನಿ. ಅದೆಲ್ಲರೂ ನಿಮ್ಮ ಆಶೀರ್ವಾದ ಅಂತ ಮಾತನ್ನ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.